ಭಕ್ತಿಯನ್ನು, ಸ್ನೇಹವನ್ನು, ಪ್ರೀತಿಯನ್ನು ಮೀರಿದ ಒಂದು ಅನನ್ಯ ಬಂಧನವೆಂದರೆ ದುರ್ಯೋಧನ ಮತ್ತು ಕರ್ಣನ ಸ್ನೇಹ. ರಾಜಕೀಯ, ಸಾಮಾಜಿಕ ಅಡೆತಡೆಗಳು ಎಷ್ಟೇ ಬಂದರೂ ಅವರ ಸಂಬಂಧ ಅಚಲವಾಗಿತ್ತು. ಈ ಸ್ನೇಹದ ಮಹತ್ವವನ್ನು ಪ್ರತಿಬಿಂಬಿಸುವ ಒಂದು ಪ್ರಮುಖ ಘಟನೆಯನ್ನು ನೋಡೋಣ. ಒಮ್ಮೆ ದುರ್ಯೋಧನನ ಹೆಂಡತಿ ಭಾನುಮತಿ ಮತ್ತು ಕರ್ಣ ದಾಳಗಳ ಆಟವಾಡುತ್ತಿದ್ದರು. ಆಟ ಕುತೂಹಲಭರಿತವಾಗಿತ್ತು. ಆಟ ಮುಂದುವರಿಯುತ್ತಿದ್ದಂತೆ ಕರ್ಣ ಗೆಲುವು ಸಾಧಿಸಿದ. ಆಟದ ಪಂತದಂತೆ ತನ್ನ ಶಕ್ತಿಯುತ ಕೈಗಳಿಂದ ಭಾನುಮತಿಯ ಮುತ್ತಿನ ಮಣಿಹಾರವನ್ನು ಎಳೆಯುತ್ತಾನೆ. ಮುತ್ತುಗಳು ನೆಲಕ್ಕೆ ಉರುಳುತ್ತವೆ. ಅಚಾನಕ್ಕಾಗಿ ಆ ಕ್ಷಣದಲ್ಲಿ ದುರ್ಯೋಧನ ಆ ಸ್ಥಳಕ್ಕೆ ಪ್ರವೇಶಿಸುತ್ತಾನೆ. ಭಾನುಮತಿ ಭಯದಿಂದ ಕಂಗಾಲಾಗುತ್ತಾಳೆ. ತನ್ನ ಗಂಡ ಈ ದೃಶ್ಯವನ್ನು ತಪ್ಪಾಗಿ ಅರ್ಥೈಸಬಹುದು ಎಂಬ ಆತಂಕ. ಆದರೆ ದುರ್ಯೋಧನ ತಕ್ಷಣವೇ ಸನ್ನಿವೇಶವನ್ನು ಗ್ರಹಿಸುತ್ತಾನೆ. ಒಂದೇ ಕ್ಷಣ, ಒಂದೇ ನೋಟದಲ್ಲಿ ನಾನು ಮಣಿಗಳನ್ನು ಸಂಗ್ರಹಿಸಿ ಪೋಣಿಸಿಕೊಡಲೇ ಎಂದು ಹೇಳುತ್ತಾನೆ. ಭಾನುಮತಿ ಆಶ್ಚರ್ಯದಿಂದ ತನ್ನ ಗಂಡನತ್ತ ಸ್ಮಿತಭರಿತವಾಗಿ ನೋಡಿದಳು. ದುರ್ಯೋಧನನ ಪ್ರೀತಿ ಮತ್ತು ವಿಶ್ವಾಸ ತಿಳಿದಾಗ ಅವಳ ಮುಖದಲ್ಲಿ ನೆಮ್ಮದಿಯ ಕಿರಣ ಬೆಳಗಿತು. ಸ್ನೇಹ ಅಂದರೆ ನಂಬಿಕೆ, ತ್ಯಾಗ ಮತ್ತು ಅಚಲ ಬಾಂಧವ್ಯ. ದುರ್ಯೋಧನ ಕರ್ಣನ ಸ್ನೇಹ ಅದರ ಆದರ್ಶ ಮಾದರಿ. ರಾಜಕೀಯ, ಯುದ್ಧ, ಅಡೆತಡೆಗಳ ನಡುವೆಯೂ ಅವರ ಸ್ನೇಹ ಅಚಲವಾಯಿತು. ನಿಜವಾದ ಸ್ನೇಹ ಅನುಮಾನವಿಲ್ಲದೆ ವಿಶ್ವಾಸದಿಂದ ಇರುತ್ತದೆ. ನಿಜ ಸ್ನೇಹ ಸದಾ ಶಾಶ್ವತ. ಇಂತಹ ಆಪ್ತ ಸಂಬಂಧಗಳ ಕಥೆಗಳನ್ನು ಇನ್ನಷ್ಟು ಕೇಳಲು ನಮ್ಮ ಚಾನೆಲ್ ನೋಡಿ, ಮೆಚ್ಚಿ, ಹಂಚಿಕೊಳ್ಳಿ.